1947ರಲ್ಲಿ ದೇಶ ಬಿಟ್ಟು ಹೋಗೋತ್ನಾಗ ನಮಗ ಬ್ರಿಟಿಷ್ ಕಾಯ್ದೆ ಇತ್ತು. ಅದನ್ನ ಬದಲಾವಣೆ ಮಾಡಿ ಭಾರತಕ್ಕೆ ಒಪ್ಪುವಂತ ಸಂವಿಧಾನವನ್ನು ಬರೆದವರು ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮೂರ್ನಾಲ್ಕು ದೇಶಗಳ ಸಂವಿಧಾನ ಒಳಗೊಂಡಿರುವಂತ ಅತ್ಯಂತ ಅಮೂಲ್ಯವಾದಂತ ಈ ಸಂವಿಧಾನ ನಾವು ನೋಡಿದ ಹಂಗ ಬಹುತೇಕ ನಮ್ಮ ಜಗತ್ತಿನಲ್ಲೇ ವಿಶಿಷ್ಟತೆ ಹೊಂದಿದಂತ ಸಂವಿಧಾನ. ಇದರ ಮೂಲಕ ಇವತ್ತಿನ ದಿನ ನಾವು ಭಾರತ ಅಖಂಡತೆ ಮತ್ತು ಏಕತೆ ಇದನ್ನ ಒಳಗೊಂಡು ಎಲ್ಲರಿಗೂ ಸಾಮಾಜಿಕ ಮತ್ತು ಆರ್ಥಿಕ, ರಾಜಕೀಯ ನ್ಯಾಯ ವಿಚಾರ, ಅಭಿವ್ಯಕ್ತಿ ವಿಚಾರ, ಧರ್ಮಶ್ರದ್ಧೆ, ಸ್ವಾತಂತ್ರ್ಯ ಎಲ್ಲವನ್ನು ಕೊಡಮಾಡಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತಿನ ದಿನ ಅಂತವ್ರನ್ನ ಸ್ಮರಿಸ್ಕೋಬೇಕು. ಯಾಕಂದ್ರೆ ಈಗ ಇತ್ತೀಚಿನ ದಿನದೊಳಗ ಇದು ಮತ್ತ ಎಲ್ಲರಿಗೂ ಗೊತ್ತಾಗಲಿ, ಎಲ್ಲರೂ ಕೂಡ ಇದರ ನೆನಪು. ಯಾಕಂದ್ರೆ ಯಾರು ಬರ್ದಾರ, ಇದನ್ನ ನಾವು ಯಾವ ಚೌಕಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದೇವೆ. ಈಗ ಯಾವುದೇ ಒಂದು ವ್ಯವಸ್ಥೆ ಮಾಡಿದವರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ರಾಜಕೀಯ ಇರಲಿ, ಯಾವುದೇ ಕಾನೂನು ಇರಲಿ, ಅದರ ಒಳಗ ನಮ್ಮ ದೇಶ ನಡೀತಾ ಇದೆ ಅಂತ ಒಂದು ಉತ್ತಮ ಸಂವಿಧಾನವನ್ನು ಬರೆದು ನಮ್ಮ ವಿಶ್ವಕ್ಕೇನೆ ಮಾದರಿಯಾಗಿ ಇವತ್ತು ಭಾರತದ ಕಾನೂನು ಸಂವಿಧಾನ ಅಂದ್ರ ಇಡೀ ವಿಶ್ವ ಕೂಡ ನೋಡುವಂತ ಕೆಲಸವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡ್ರ. ಅಂತ ಮಹಾತ್ಮರು, ಅಂತ ಪುಣ್ಯ ಪುರುಷರು ಇವತ್ತಿನ ದಿನ ಭಾರತದಲ್ಲಿ ಹುಟ್ಟಿ ನಮಗೆಲ್ಲ ಮಾರ್ಗದರ್ಶಕರಾಗಿ ಕೆಲಸ ಮಾಡಿದ್ದಾರೆ. ಅದರ ಮೂಲಕವಾಗಿ ನಾವು ಕೂಡ ಇವತ್ತ ಆ ಚೌಕಟ್ಟಿನೊಳಗೆ ಕೆಲಸ ಮಾಡ್ಕೊಂತ ಹೊಂಟಿದ್ದೇವೆ. ಇವತ್ತೊಂದು ದಿನ ಬೆಟದೂರಲ್ಲಿ ಕೂಡ ನಾವು ಚಾಲನೆ ಕೊಟ್ವಿ, ಅಲ್ಲಿ ಕೂಡ ಅದ್ದೂರಿ ಸ್ವಾಗತ. ಅಂದ್ರೆ ಇದು ತಾಲೂಕ ಎಲ್ಲ, ರಾಜ್ಯ ಎಲ್ಲ, ದೇಶಾದ್ಯಂತ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನೆಸ್ಕೊಳ್ಳುವಂತ ದಿನ ಇದು. 16ನೇ ತಾರೀಕಿನ ತನ ಈ ಒಂದು ಜಾಗೃತಿ.